ಹಾ
ಮೋದಿ ಸರ್ಕಾರವು ತನ್ನ ಕಲ್ಯಾಣ ಯೋಜನೆಗಳೊಂದಿಗೆ ನಿಮ್ಮ ಸೇವೆ ಮಾಡಲು ಸಮರ್ಥವಾಗಿದೆ.
ಹಾ
ಇದಕ್ಕಾಗಿ ಬಿಜೆಪಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತದೆ.
ಹಾ
ದೇಶದಾದ್ಯಂತ ನಿಮ್ಮಂತೆ ಸುಮಾರು ಎಂಬತ್ತು ಕೋಟಿಗೂ ಹೆಚ್ಚು ಜನರು ಬಿಜೆಪಿ ಜನಕಲ್ಯಾಣ ಯೋಜನೆ ಪ್ರಯೋಜನವನ್ನು ಪಡೆದಿದ್ದಾರೆ.
ಹಾ
ನಿಮ್ಮೆಲ್ಲರ ಆಶೀರ್ವಾದದಿಂದ ಬಿಜೆಪಿ ಮತ್ತು ಮೋದಿಜಿಯವರ ನಾಯಕತ್ವದಲ್ಲಿ ಸಂಪೂರ್ಣ ಪ್ರಾಮಾಣಿಕತೆ ಮತ್ತು ಭಕ್ತಿಯಿಂದ ದೇಶ ಸೇವೆಯಲ್ಲಿ ತೊಡಗಿದೆ.
ಹ್ಮ್ ಹ್ಮ್
ಎರಡ್ ಸಾವಿರದ ನಲವತ್ತೇಳರ ಮೋದಿಜಿಯವರ ವಿಕಸಿತ ಭಾರತ್ ಸಂಕಲ್ಪವನ್ನು ಈಡೇರಿಸಲು ಮುಂಬರುವಂತ ಲೋಕಸಭಾ ಚುನಾವಣೆ ಅಂದ್ರೆ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ದಿನದಂದು ಕಮಲದ ಗುರುತಿಗೆ ವೋಟಿಂಗ್ ಮಾಡಿ ಬಿಜೆಪಿಯನ್ನ ಗೆಲ್ಲಿಸಿ ಸರ್, ಸರಿನಾ?
ಹ್ಮ್ ಹ್ಮ್ ಹೌದಾ? ಈಗ ಸೌಜನ್ಯನಿಗೆ ನ್ಯಾಯವಾಗಿ ಏನು ಮಾತಾಡಿ ಮಾಡಿದ್ರು? ಏನ್ ನ್ಯಾಯ ಆಕ್ಷನ್ ತಗೊಂಡ್ರು ಮೋದಿಜಿಯವರು?
ಸರ್, ಅದ್ರ ಬಗ್ಗೆ ಅವರು ಈಗ ಆರಿಸಿ ಬಂದ್ಮೇಲೆ ಕ್ರಮವನ್ನು ತೆಗೆದುಕೊಳ್ಬೋದಲ್ವಾ?
ಆರಿಸಿ ಬಂದ ಮೇಲೆಲ್ಲ ಈಗ ಹನ್ನೆರಡು ವರ್ಷ ಆಯ್ತಲ್ಲ ಆರಿಸಿ ಬಂದು, ಇವಳು ಕೊಲೆ ಆಗಿ ಅತ್ಯಾಚಾರ ಆಗಿ ರೇಪ್ ಅಂಡ್ ಮರ್ಡರ್ ಆಗಿ ಟ್ವೆಲ್ ಇಯರ್ಸ್ ಬ್ಯಾಕ್ ಆಗಿದೆ ಅಲ್ಲ, ಏನು ಕಾನೂನು ಕ್ರಮ ತಗೊಂಡ್ರು?
ಹಾಂ ಸರ್,
ಅದರ ಬಗ್ಗೆ ಏನು ಮಾತಾಡ್ತೀರಾ ನೀವು?
ಅದೇ ಸರ್ ತಗೋತಾರೆ. ಅದ್ರ ಬಗ್ಗೆ ಇದ್ರ ಬಗ್ಗೆ ನಾವು
ನೀವು ಅವರಿಗೆ ಅದರ ಬಗ್ಗೆ ಏನು ಡೆಲ್ಲಿಯಲ್ಲಿ ಬಂದು ನಮ್ಮ ಪ್ರತಿಭಟನೆ ಮಾಡಿದ್ವಲ್ಲ, ಪ್ರೊಟೆಸ್ಟ್ ಮಾಡಿದಲ್ಲ, ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಾವು ಪ್ರೊಟೆಸ್ಟ್ ಮಾಡಿದ್ವಿ. ಹಾ ಡೆಲ್ಲಿಯಲ್ಲಿ ಬಂದು ನಾವು ಪ್ರೊಟೆಸ್ಟ್ ಮಾಡಿದ್ವಿ.
ಅಲ್ಲ ಸರ್, ಇದ್ರ ಬಗ್ಗೆ ನಾವು
ನಮ್ಮ ಜನ ಲೋಕಲ್ ಜನನಾಯಕರು ಏನು ಕಾರ್ಯ ವೈಖರಿಯನ್ನು ನೀವು ಏನು ಗುರುತಿಸ್ತೀರಿ? ನಮಗೆ ಏನ್ ಹೇಳ್ತೀವಿ ಹೇಳಲಿಕ್ಕೆ ಬಯಸ್ತೀರಿ ಅದರ ಬಗ್ಗೆ?
ಹೌದೌದು.
ಒಂದು ಹೆಣ್ಮಗುವಿಗೆ ಅನ್ಯಾಯ ಆಗಿದೆ, ಅದರ ಬಗ್ಗೆ ಯಾರು ಮಾತಾಡಲ್ಲ.
ಅಲ್ಲ ಸರ್, ಇದ್ರ ಬಗ್ಗೆ ನಾನು ಮೇಲಿನ
ಯಾಕೆ? ಯಾವ ಜನ ದಂಡ ನಾಯಕನು ಮಾತಾಡಲ್ಲ.
ಸರ್ ಆ ಥರ ಅಲ್ಲ ಸರ್, ಇದ್ರ ಬಗ್ಗೆ ನಾನು ಮೇಲಿನವ್ರಿಗೆ ತಿಳಿಸ್ತೀನಿ.
ಇಲ್ಲ ನಾ ಇಲ್ಲ ನಾವು ಈ ಸಲ ನೋಟ ಮತ ಹಾಕುದು ಅಂತ ನಿಘಂಟು ಮಾಡಿದ್ದೇವೆ. ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ನೋಟ ನೋಟ ಮತದಾನ ಮಾಡುದು.
ಏನು ಸರ್? ಹಂಗಂದ್ರಿ ಸರ್?
ನೋಟ ನೋಟ ಅಂದ್ರೆ ನಿಮಗೆ ಮತದಾನದ ಬಗ್ಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ಅಂದ್ರೆ ನೀವು ಯಾರಿಗೂ ಕಾಲ್ ಮಾಡ್ಲಿಕ್ಕೆ ಬರಬಾರ್ದು.
ಮಾಹಿತಿ ಮಾಹಿತಿ ಇದೆ ಸರ್. ನೀವು ನೋಟ ನೋಟ ಅಂತ ಇದ್ದೀರಲ್ಲ, ನೋಟ ಅಂದರೆ ಏನಂತ ನಂಗೆ ಗೊತ್ತಾಗಿಲ್ಲ ಸರ್.
ಅಯ್ಯೋ, ಮತದಾನದಲ್ಲಿ ಯಾರಿಗೂ ಕೊಡ್ಲಿಕ್ಕೆ ಮತದಾನ ಮಾಡುದು ನಮ್ಮ ಹಕ್ಕು. ಅದರಲ್ಲಿ ಮತದಾನ ಮಾಡ್ಲಿಕ್ಕೆ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಪಕ್ಷದ ಬಗ್ಗೆ ಒಲವು ಇಲ್ಲದಿದ್ರೆ ನಾವು ನೋಟ ಅಂತ ಲಾಸ್ಟಿಗೆ ಒಂದು ಬರುತ್ತೆ ಆಪ್ಷನ್, ಅದನ್ನು ಯಾರಿಗೂ ಇಲ್ಲ ಅಂತ, ಅದಕ್ಕೆ ನೋಟ ಅಂತ ಹೇಳ್ತೀವಿ ನಾವು.
ನಮ್ಗೆ ನಾವು ನಾವು ಇದನ್ನು ಇದುವರೆಗೂ ಕೇಳಿಲ್ಲ.
ಗೊತ್ತಾಯ್ತಾ ನಿಮಗೆ?
ಹೌದಾ? ಇದ್ರ ಬಗ್ಗೆ
ಚುನಾವಣೆಯ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನೀವು ಇನ್ನೊಬ್ಬರಿಗೆ ಫೋನ್ ಮಾಡ್ಬೇಕು, ಮಾಹಿತಿ ಕೇಳಬೇಕು, ಮಾಹಿತಿ ಮಾತಾಡ್ಬೇಕು.
ಸರ್ ನಮಗೆ ಚುನಾವಣೆ ಬಗ್ಗೆ ಗೊತ್ತಿದೆ ಸರ್ ಎಲ್ಲಾನು. ನಿಮ್ಮ ನೀವು ಹೇಳ್ತಾ ಇರೋದು ಡಿಫ್ರೆಂಟ್ ಆಗಿದೆ ಅದಕ್ಕೆ.
ಹಾ, ಮತ್ತೆ ಎಲ್ಲ ಎಲ್ಲ ಗೊತ್ತಿದ್ರೆ ನಿಮಗೆ ನೋಟದ ಬಗ್ಗೆ ಗೊತ್ತಿಲ್ಲಲ್ಲ, ಅದ್ಯಾಕೆ ನೀವು ನಮ್ಮನ್ನೇ ಕೇಳ್ತೀರಿ?